ನಮಸ್ಕಾರ. NUDI BELAGU. ಲಕುಮಿಸುತ ಸಾರವಾಡ ಹೊಸಪೇಟೆ ಅವರ ಲೇಖನ ಸಂಕಟವಿಲ್ಲದ ಬದುಕಿನ ಪಯಣ. ಮನುಷ್ಯ ಜನ್ಮ ತಾಳಿದ ನಂತರ ಮನುಷ್ಯನಾಗಿ ಬದುಕುವುದು ಮುಖ್ಯ. ಬದುಕಲು ಊಟ, ವಸತಿ, ಬಟ್ಟೆ ಅನಿವಾರ್ಯ. ಅದಕ್ಕೆಲ್ಲ ಹಣ ಬೇಕು. ಹಣ ಬೇಕೆಂದರೆ ದುಡಿತ ಬೇಕು. ಆಗ ಹಣ ಸಂಪತ್ತಿನ ಗಳಿಕೆಯಾಗುತ್ತದೆ ಮತ್ತು ಅಲ್ಲಿಂದಲೇ ಸಮತೋಲನ ಜೀವನ ಕ್ರಮದ ಪರೀಕ್ಷೆಯೂ ಆರಂಭವಾಗುತ್ತದೆ. ಅಪ್ರಾಮಾಣಿಕ ಸಂಪತ್ತಿನ ಗಳಿಕೆ ಕ್ಷಣ ಕ್ಷಣಕ್ಕೂ ಚಿಂತಿತರನ್ನಾಗಿಸುತ್ತಾ ಗೊತ್ತಿಲ್ಲದಂತೆ ಅನ್ಯಾಯದ ದಾರಿಯನ್ನು ಹಿಡಿಸುತ್ತದೆ. ಪ್ರತಿಷ್ಠೆ, ದುರಾಸೆ, ಸ್ವಾರ್ಥ ಆವರಿಸಿಕೊಂಡು ಮನಸ್ಸಿನ ನೆಮ್ಮದಿಗೆ ದುಶ್ಚಟಗಳ ನಂಟು ಅಂಟಿಕೊಳ್ಳುತ್ತದೆ. ಇದೆಲ್ಲದಕ್ಕೂ ಮನುಷ್ಯ ಹಣ ಖರ್ಚು ಮಾಡುತ್ತಲೇ ಇರುತ್ತಾನೆ. ಕೊನೆಗೆ ಆರೋಗ್ಯ ಹದಗೆಟ್ಟು ಪಾಪ ಪುಣ್ಯಗಳ ಪರಿಜ್ಞಾನಕ್ಕೆ ಹೋಗುತ್ತಾನೆ. ಇಂತಹ ಸ್ಥಿತಿಯಲ್ಲಿ ಅದೆಷ್ಟು ಹಣ ಖರ್ಚು ಮಾಡಿದರೂ ನರಕಯಾತನೆ. ಮನಃಶಾಂತಿ ದೊರೆಯುವುದು ಕಷ್ಟ ಸಾಧ್ಯ. ಏನು ಹಣ ಖರ್ಚು ಮಾಡದೆ ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲವೇ? ಖಂಡಿತ ಸಾಧ್ಯವಿದೆ. ಸ್ವಂತ ದುಡಿದು ಗಳಿಸಿದ ಪ್ರಾಮಾಣಿಕ ಸಂಪತ್ತಿನ ತೃಪ್ತಿ ಇರಬೇಕು, ನಿಸ್ವಾರ್ಥದ ವಿನಿಯೋಗ ಇರಬೇಕು, ಜೊತೆಗೆ ದೈವತ್ವದ ಮನಸ್ಸು ಇರಬೇಕು, ಆಧ್ಯಾತ್ಮಿಕ ಒಲವು ರೂಢಿಸಿಕೊಳ್ಳಬೇಕು, ನಂಬಿಕೆಯ ದೃಢ ಮನಸ್ಸು ಬೇಕು. ಇವಾವುದಕ್ಕೂ ಹಣ ಬೇಕಾಗಿಲ್ಲ. ಈಗ ನೋಡಿ, ಪೂಜೆ ಮಾಡಲು, ದೇವಸ್ಥಾನಕ್ಕೆ ಹೋಗಲು, ಆಧ್ಯಾತ್ಮಿಕ ಅಭ್ಯಸಿಸಲು, ಸತ್ಸಂಗಕ್ಕೆ ಹೋಗಲು, ಧ್ಯಾನ ಮಾಡಲು, ಯಾರಿಗಾದರೂ ಸನ್ಮಾರ್ಗದ ದಾರಿ ತೋರಲು, ನೈತಿಕ ಮನೋಬಲ ತುಂಬಲು, ಇತರರಿಗೆ ಪ್ರೀತಿ ವಿಶ್ವಾಸ ಹಂಚಲು ಯಾವುದಕ್ಕೂ ಹಣ ಖರ್ಚು ಮಾಡಬೇಕಾಗಿಲ್ಲ. ಇವೆಲ್ಲ ತಮ್ಮ ತಮ್ಮ ಹಿರಿಯರ ಸಂಸ್ಕಾರಗಳಿಂದ ಅಥವಾ ಗುರುಗಳ ಸತ್ಸಂಗ ಸಾನ್ನಿಧ್ಯದಿಂದ ಉಚಿತವಾಗಿ ದೊರೆಯುತ್ತದೆ. ಆರಂಭಿಕ ಹಂತದಲ್ಲಿ ಸತ್ಸಂಗ, ಆಧ್ಯಾತ್ಮ, ಪೂಜೆ, ಅಯ್ಯೋ ಇದನ್ನು ಯಾರು ಮಾಡ್ತಾರೆ ಎಂದು ತಾತ್ಸಾರ ಭಾವನೆ ಬರಬಹುದು. ಆ ಭಾವನೆಯನ್ನು ಮೆಟ್ಟಿ ಸಕಾರಾತ್ಮಕ ಚಿಂತನೆಯೊಂದಿಗೆ ಒಮ್ಮೆ ಗಟ್ಟಿಯಾಗಿ ಆರಂಭಿಸಿದರೆ ಮುಂದೆ ಕ್ರಮೇಣ ನಿಮ್ಮಲ್ಲಿಯ ನಕಾರಾತ್ಮಕ ಶಕ್ತಿ ಕುಂದುತ್ತಾ ಹೋಗುತ್ತದೆ.
ನಿಮ್ಮಲ್ಲಿಯೇ ಆಂತರಿಕ ಹೊಸ ಚೈತನ್ಯ ಆವರಿಸಿದಂತೆ ಅನುಭವ ಆಗುತ್ತದೆ. ಆ ಅನುಭವ ನಿಮಗೆ ಮಾನಸಿಕ ನೆಮ್ಮದಿಯನ್ನು ತರುತ್ತದೆ. ಅನುಭವವು ಅನುಭಾವವಾಗಿ ಪರಿವರ್ತನೆಯಾಗುತ್ತದೆ. ಸಂಸಾರದಲ್ಲಿ ಇದ್ದುಕೊಂಡೇ ಪಾರಮಾರ್ಥಿಕ ಅನುಭವ ಪಡೆದು ಲೌಕಿಕ ಜೀವನದಲ್ಲಿ ಪಾರಮಾರ್ಥಿಕ ಅಳವಡಿಸಿಕೊಂಡರೆ ಬದುಕು ಸಾರ್ಥಕ. ಸಂಕಟವಿಲ್ಲದ ಬದುಕಿನ ಪಯಣ ಮುಗಿಸಲು ಸಹಾಯವಾಗುತ್ತದೆ. ನಮಸ್ಕಾರ, ಧನ್ಯವಾದಗಳು.